ಅಂದು ಈಶ್ವರಪ್ಪ, ಇಂದು ಬಸನಗೌಡ ಪಾಟೀಲ್ ಯತ್ನಾಳ್, ಇಬ್ಬರು ಸಹ ಪ್ರಖರ ಹಿಂದೂವಾದಿಗಳು, ಹಿಂದೂ ಧರ್ಮದ ಪರವಾಗಿ ಮಾತನಾಡುವಂಥವರು. ಇಬ್ಬರನ್ನು 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ. 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದರೆ ಇವತ್ತು ಎಲ್ಲಿ ಹೋದ್ರಿ ನೀವೆಲ್ಲನೂ? ಹಿಂದೂ ಹೋರಾಟಗಾರರು ಪ್ರಮೋದ್ ಮುತಾಲಿಕ್ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಳಿಸ್ಕೊಂಡು ಅಷ್ಟೇ ವೇಗವಾಗಿ ಬೆಳಗ್ಗೆ ಸೇರ್ಪಡೆಗೊಳಿಸ್ಕೊಂಡು ಸಾಯಂಕಾಲ ಅವರನ್ನು ಉಚ್ಚಾಟನೆ ಮಾಡ್ತಾರೆ. ಈ ಮೂರು ಜನರು ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತ ಮಾತನಾಡ್ಕೊಂಡು ಬಂದಿರೋರು. ಮೂರೂ ಜನಕ್ಕೆ ಅನ್ಯಾಯ ಆಗಿದೆ. ಯಾಕೆ ಹಿಂದೂವಾದಿಗಳು ನಾವು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಲಿಕ್ಕೆ ಹುಟ್ಟುಬಿಟ್ಟಿದೀವಿ ಅಂತ ಮಾತನಾಡ್ತಾ ಇದ್ದೀರಲ್ಲ, ಎಲ್ಲಿ ಹೋದ್ರಪ್ಪ? ಬಾಯಿಗೆ ಬೀಗ ಹಾಕೊಂಡಿದ್ದೀರಾ? ಯಾವತ್ತು ಟಿ ನರಸೀಪುರದಲ್ಲಿ ವೇಣುಗೋಪಾಲ್ ಎಂಬ ಯುವಕನ ಹತ್ಯೆ ಆಗುತ್ತೆ, ಕಪಿಲಾ ನದಿ ತೀರದಲ್ಲಿ ಯತ್ನಾಳ್ ಅವರನ್ನ ಕರ್ಕೊಂಡೋಗಿ ಇದೇ ಚಕ್ರವರ್ತಿ ಸೂಲಿಬೆಲೆ ಉದ್ದುದ್ದ ಭಾಷಣ ಮಾಡಿಸ್ತಾರಲ್ಲ, ವಿಜಯಪುರದಲ್ಲಿ ವಕ್ಫ್ ಕಾಯ್ದೆ ವಿರುದ್ಧ ಸಮಾರಂಭದಲ್ಲಿ ಅದ್ದೂರಿ ಭಾಷಣ ಮಾಡಿದ್ರಲ್ಲ, ಅಬ್ಬರದ ಭಾಷಣ ಮಾಡಿದ್ರಲ್ಲ, ಇವತ್ತು ಅದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದಾರಲ್ಲ, ಏನಪ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ? ಮೋದಿಯವರಿಗೋಸ್ಕರವಾಗಿ ಓಟ್ ಕೇಳ್ಕೊಂಡು ಓಟ್ ಕೇಳ್ಕೊಂಡು 2013 ಎಂಡಿಂದ ಹಿಡಿದು ಇವತ್ತಿನವರೆಗೂ ಮೋದಿ ಮೋದಿ ಅಂತ ಇದರಲ್ಲಿ ಮೋದಿಯವರಿಗೆ ಹೇಳ್ಬೇಕಾಗಿತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಈಶ್ವರಪ್ಪನವರು, ಪ್ರಮೋದ್ ಮುತಾಲಿಕ್ ಅವರು ಹಿಂದೂವಾದಿಗಳು, ಅವ್ರಿಗೆ ಅಪಮಾನ ಮಾಡಬೇಡ್ರಿ, ಅವ್ರನ್ನ ಉಚ್ಚಾಟನೆ ಮಾಡಬೇಡಿ ಅಂತ ಹೇಳ್ಬೇಕಾಗಿತ್ತು. ಯಾತಕ್ಕೆ ಕೇಳಲಿಲ್ಲ? ಹೇಳೋದಿಲ್ಲ. ಯಾಕೆ? ಸಮಯಕ್ಕೆ ತಕ್ಕ ಹಾಗೆ ನಡ್ಕೊಳ್ಳುವಂಥದ್ದು, ಸಮಯಕ್ಕೆ ತಕ್ಕ ಹಾಗೆ ಬಣ್ಣ ಬದಲಾಯಿಸೋದಾ? ಅನ್ಯಾಯ ಆಗಿರೋದು ಯಾರಿಗ್ರಿ? ನೀವು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀವಿ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಹುಟ್ಟಿದೀವಿ ಅಂತ ಮಾತನಾಡ್ತೀರಲ್ಲ, ಇವತ್ತು ಮಾತನಾಡಿ. ಯತ್ನಾಳ್ ಅವ್ರಿಗೆ ಅನ್ಯಾಯ ಆಗಿದೆಯಲ್ಲ, ಮಾತನಾಡಿ. ಇವತ್ತು ಹಿಂದೂ ಹೋರಾಟಗಾರರು ಅಂದ್ರೆ ನಿಮ್ಮ ನಡೆಗಳು ಅರ್ಥ ಆಗ್ತಾ ಇದೆ. ಯಾರ್ಯಾರು ಕೇಸರಿ ಹಾಕೊಂಡು ನಾವು ಹಿಂದೂವಾದಿಗಳು ಹಿಂದೂವಾದಿಗಳು ಅಂತ ಹೇಳಿದ್ರಲ್ಲ, ಯಾವ ಹಿಂದೂವಾದಿಯಾಗಿರುವಂತ ಹಿಂದೂ ಹುಲಿ ಅಂತ ಹೇಳ್ತಿರುವಂತ ಯತ್ನಾಳ್ ಅವ್ರ ಉಚ್ಚಾಟನೆ ಆಗುತ್ತೆ, ಈಶ್ವರಪ್ಪನವ್ರ ಉಚ್ಚಾಟನೆ ಆಗುತ್ತೆ, ಯಾರೊಬ್ಬರು ಸಹ ಪ್ರತಿಭಟನೆ ಮಾಡೋದಿಲ್ಲ, ಯಾರೊಬ್ರು ಪ್ರಶ್ನೆ ಕೇಳೋದಿಲ್ಲ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮಗೆ ಏನಾದರೂ ಸಿಗಬಹುದು. ಇವರಿಗೆ ಧರ್ಮಕ್ಕಿಂತ ಸಿದ್ಧಾಂತಕ್ಕಿಂತ ಪಕ್ಷ ಮುಖ್ಯ, ಪಕ್ಷ ಮುಖ್ಯ. ಅದಕ್ಕೋಸ್ಕರವಾಗಿ ಪ್ರಾಮಾಣಿಕವಾಗಿ ಪಕ್ಷದಲ್ಲಿದ್ದಂಥವರನ್ನ ಹೊರಗಡೆ ಹಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾರಿದ್ದಾರೆ ಹಿಂದೆ? ಈಶ್ವರಪ್ಪನವರು ನೇರವಾಗಿ ಅವತ್ತು ರಾಯಣ್ಣ ಬ್ರಿಗೇಡ್ ಕಟ್ಟಬೇಕಾದ್ರೆ ಹಿಂದೆ ಯಾರಿದ್ರು, ಯಾರವರನ್ನ ಪುಷ್ ಮಾಡಿದ್ರು, ಯಾತಕ್ಕೋಸ್ಕರವಾಗಿ ಆ ಕೆಲಸ ಮಾಡಿಸಿದ್ರು? ಈಶ್ವರಪ್ಪನವರು ಯಾವತ್ತೂ ಸಹ ಭಾರತೀಯ ಜನತಾ ಪಕ್ಷದಲ್ಲಿ ಜಾತಿ ರಾಜಕಾರಣ ಮಾಡಿದಂಥವ್ರಲ್ಲ.
ಈಶ್ವರಪ್ಪನವರು ಯಾವತ್ತಿಗೂ ಸಹ ಏನು ಜಾತಿಯ ಹಿಂದೆ ಹೋದವರಲ್ಲ ಅವರು. ಹಿಂದುತ್ವ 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 ಅಂತ ಹೋದಂಥವರು. ಯಡಿಯೂರಪ್ಪನವರು ತನಗೆ ಅದೇ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ರು ಸಹ ಕೆಜೆಪಿ ಕಟ್ಟಿದ್ರು, ಭಾರತೀಯ ಜನತಾ ಪಕ್ಷವನ್ನು ಹೀಯಾಳಿಸಿದ್ರು, ಎಲ್ಲವನ್ನೂ ಮಾಡಿ ಹೋದ್ರೂ ಸಹ ಈಶ್ವರಪ್ಪನವರು ಯಾವತ್ತಿಗೂ ಸಹ ಬಿಜೆಪಿಯನ್ನ ಬಿಟ್ಟಿರಲಿಲ್ಲ. ಬಿಜೆಪಿಯನ್ನ ಅವತ್ತು ಮುನ್ನಡೆಸಿದವರು ಅವರೇನೆ. ಅಂತಹ ಈಶ್ವರಪ್ಪನವರನ್ನ ಉಚ್ಚಾಟನೆ ಮಾಡ್ತಾರೆ, ಇವತ್ತು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತಾರೆ, ಪ್ರಮೋದ್ ಮುತಾಲಿಕ್ ಅವ್ರನ್ನ ಕರ್ಕೊಂಡಷ್ಟೇ ವೇಗವಾಗಿ ವಾಪಸ್ ಕಳಿಸ್ತಾರೆ. ಒಬ್ಬ ಹಿಂದೂವಾದಿಗಳು ಮಾತಾಡೋದಿಲ್ಲ. ಇದನ್ನೇ ಅಲ್ವೇನ್ರಿ ಹಿಂದೂ ಧರ್ಮವನ್ನ ರಾಜಕೀಯಕ್ಕೆ ಯಾವ ರೀತಿ ನೀವು ಬಳಸ್ಕೊಳ್ತಾ ಇದ್ದೀರಾ ಅನ್ನೋದನ್ನ ಪದೇ ಪದೇ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಹೇಳ್ತಾ ಇರುವಂಥದ್ದು. ಉದ್ದುದ್ದ ಮಾತಾಡ್ತೀಯಲ್ಲ ಮಿಸ್ಟರ್ ಪುನೀತ್ ಕೆರೆಹಳ್ಳಿ, ನಾನು ಏನೋ ಸಾಧನೆ ಮಾಡ್ಬಿಡ್ತೀನಿ ಅಂತೇಳಿ ರಾಷ್ಟ್ರ ರಕ್ಷಣಾ ಪಡೆ ಅಂತ ಕಟ್ಕೊಂಡು ಏನು ಸಾಬ್ರನ್ ಬೈಯದೇ ಒಂದು ಕಾಯಕ, ಸಾಬ್ರನ್ ಬೈದ್ರೆ ನನಗೆ ಹೆಚ್ಚಾಗಿ ನನಗೆ ಕಲೆಕ್ಷನ್ ಆಗುತ್ತೆ ಅಂತಲೋ, ಸಾಬ್ರನ್ನ ಬೈದ್ರೆ ಹಿಂದೂ ಧರ್ಮ ಬಲಿಷ್ಠ ಆಗುತ್ತೆ ಅಂತನೋ ನೀವು ತಿಳ್ಕೊಂಡು ಇವತ್ತು ಸಮಯ ವ್ಯರ್ಥ ಮಾಡ್ಕೊಳ್ತಾ ಇದ್ದೀರ. ಒಬ್ಬ ಯುವಕನಾಗಿ ಯಾವ ಕೆಲಸ ಕೊಡಬೇಕು, ಯಾವ ಸಂದೇಶ ಕೊಡಬೇಕು ಅಂತೇಳಿ ನೀವಿಬ್ಬರು ಚಕ್ರವರ್ತಿ ಸೂಲಿಬೆಲೆ ಪರವಾಗಿ ಮಾತನಾಡುವಂಥ ಪುನೀತ್ ಕೆರೆಹಳ್ಳಿ ಇಬ್ಬರೂ 40-40 ವರ್ಷ ಆದರೂ ಮದುವೆಗಳಾಗಿಲ್ಲ, ಇಬ್ಬರೂ ಇಲ್ಲ. ನೀವು ಹಿಂದೂ ಧರ್ಮದ ಏನೋ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತೀರಿ, ಹೆಚ್ಚು ಹೆಚ್ಚು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳ್ತೀರಿ. ಮೊದಲು ನೀವು ಮಾಡ್ಕೊಳ್ಳಿಲ್ವಲ್ಲಪ್ಪ. ಇದು ನಮ್ಮ ಹಿಂದೂ ಧರ್ಮಕ್ಕೆ ಅಂಟಿದಂತಹ ಶಾಪ. ನೀವು ಹಿಂದೂವಾದಿಗಳು, ಹಿಂದೂ ಧರ್ಮಕ್ಕೋಸ್ಕರವಾಗಿ ನಾವಿದ್ದೀವಿ ಅಂತೇಳಿ ಭಾರತೀಯ ಜನತಾ ಪಕ್ಷ ಉದ್ದುದ್ದ ಮಾತನಾಡುತ್ತಲ್ಲ, ಪಕ್ಷದ ಆಂತರಿಕ ಸಭೆಯಲ್ಲಿ ಕರೆದು ಯತ್ನಾಳ್ ಅವ್ರನ್ನ ಆರಂಭಿಕವಾಗಿ ಮಾತನಾಡಬೇಕಾಗಿತ್ತಲ್ಲ, ಯಾಕೆ ಮಾತನಾಡಲಿಲ್ಲ? ಮಾತಾಡೋವರೆಗೂ ಮಾತಾಡ್ಸಿದ್ರಿ, ಮಾತಾಡೋವರೆಗೂ ಮಾತಾಡ್ಸಿದ್ರಿ, ಕೊನೆಗೆ ಏನ್ ಮಾಡಿದ್ರಿ? ಅವ್ರನ್ನ ಉಚ್ಚಾಟನೆ ಮಾಡಿದ್ರಿ. ಈಶ್ವರಪ್ಪನವರು ಪ್ರಾಮಾಣಿಕವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಏನು ನರೇಂದ್ರ ಮೋದಿ ಅವರಿಂದ ಹಿಡಿದು ಇಲ್ಲಿಯವರೆಗೂ ಅಧಿಕಾರ ಅನುಭವಿಸ್ತಾ ಇದ್ದಾರಲ್ಲ, ಕರ್ನಾಟಕದಲ್ಲಿ 6 ವರ್ಷಕ್ಕಾಗ್ಲಿ ಎಲ್ಲರೂ ಅನುಭವಿಸ್ತಾ ಇದ್ದಾರಲ್ಲ, ಅದಕ್ಕೆಲ್ಲ ಮೂಲ ಕಾರಣ ಕೆ.ಎಸ್. ಈಶ್ವರಪ್ಪನವರು, ಯಡಿಯೂರಪ್ಪನವರು ಅಲ್ಲ. ಯಡಿಯೂರಪ್ಪನವರು ಪಕ್ಷಕ್ಕೆ ಮೋಸ ಮಾಡಿ ಹೋದಂಥವ್ರು, ಅದಾದ ನಂತರ ವಾಪಸ್ ತಂದಂಥವ್ರು, ಜಾತಿಯ ಟ್ರಂಪ್ ಕಾರ್ಡ್ ಇಟ್ಕೊಂಡ್ ಬಂದಂಥವ್ರು. ಆದ್ರೆ ಈಶ್ವರಪ್ಪನವರು ಆ ಕೆಲಸ ಮಾಡಲಿಲ್ಲ. ಇದು ವಾಸ್ತವ ಸತ್ಯ. ಯಾವತ್ತು ಯಾವತ್ತು ತನ್ನ ಪಕ್ಷ ತನ್ನ ಸಿದ್ಧಾಂತವನ್ನ ಬಿಡುತ್ತೆ, ಅಧಿಕಾರದ ಹಿಂದೆ ಹೋಗುತ್ತೆ. ಅಧಿಕಾರದಿಂದ ಹೋಗುವಾಗ ಯಾವ ಹಿಂದೂ ಧರ್ಮವನ್ನು ಬರೋದಿಲ್ಲ, ಯಾವ ಹಿಂದುತ್ವವಾದಿನೂ ಬರೋದಿಲ್ಲ. ನನಗೆ ಅಧಿಕಾರ ಬೇಕು, ಅಧಿಕಾರದ ಕುರ್ಚಿಯಲ್ಲಿ ಕೂರಬೇಕು, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಸೇಫ್ ಆಗಿ ಏನಾದರೂ ಒಂದು ಮಾಡ್ಕೊಳ್ಬೋದು ಅನ್ನೋದು ಮನಸ್ಥಿತಿ ಇರೋವರೆಗೂ ಯಾವುದೇ ಪಕ್ಷ ಈ ಜನರಿಗೆ ಒಳ್ಳೇದಂತೂ ಮಾಡಕ್ ಸಾಧ್ಯವೇ ಇಲ್ಲ. ಧರ್ಮನ ರಕ್ಷಣೆ ಅಂತ ಹೇಳ್ಬಿಟ್ಟು ಏನು ಹೇಳ್ತಿರಲ್ಲ, ಅವೆಲ್ಲ ಸುಳ್ಳು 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 ಸುಳ್ಳು. ಹೇಗಿತ್ರಿ ಭಾರತೀಯ ಜನತಾ ಪಕ್ಷ? ಹೇಗಿತ್ತು? ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಆಗಿತ್ತು. ಇವತ್ತೇನಾಗಿದೆ?
ಏನಾಗಿದೆ ಇವತ್ತು? ಸಹಜ ರೀ, ಒಂದು ಪಕ್ಷಕ್ಕೆ ಒಂದು ಪಕ್ಷ ಏನು ದುಡಿದಂಥವ್ರಿಗೆ ಅವಕಾಶ ಕೊಡದೆ ಏಕಾಏಕಿ ಒಬ್ಬ ಮಾಜಿ ಮುಖ್ಯಮಂತ್ರಿಯ ಮಗ ಅಂದ ತಕ್ಷಣ ಕರ್ಕೊಂಡು ಬಂದು ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತಂದಾಗ ಸಹಜವಾಗಿ ಹಿರಿಯರಿಗೆ ಬೇಜಾರಾಗುತ್ತೆ. ಅದಕ್ಕೆ ಒಂದು ಗುಂಪು ಕಟ್ಕೊಂಡ್ರಲ್ಲ, ಇವತ್ತು ಮಾತಾಡಿ. ನಮ್ಮ ಯಾರು ಯತ್ನಾಳ್ ಜೊತೆಲಿದ್ರಲ್ಲ ರಮೇಶ್ ಜಾರಕಿಹೊಳಿ ಅವರು, ಪ್ರತಾಪ್ ಸಿಂಹ ಅಂತೆ, ಸಿದ್ದೇಶ್ವರ್ ಅಂತೆ, ಹರೀಶ್ ಅಂತೆ, ಇವರೆಲ್ಲ ಇದ್ರಲ್ಲ, ಮಾತಾಡಿದ್ರಲ್ಲ, ಇವತ್ತು ಮಾತಾಡಿ ಸಿಟ್ಟು ಹೊಡೀರಿ. ಇವತ್ತು ಆಗಲ್ಲ. ಯಾಕೆ? ಪಕ್ಷ ನಮ್ಗೇನಾದ್ರೂ ಒಂದು ಕೊಡುತ್ತೆ ಅಂತೇಳಿ. ಹಿಂದೂವಾದಿಗಳು, ಹಿಂದೂ ಧರ್ಮದ ರಕ್ಷಕರು ಎಲ್ಲವೂ ಸಹ ಇವೆಲ್ಲ ಬೋಗಸ್ರಿ. ಪಕ್ಷ ನಮ್ಗೇನಾದ್ರೂ ಸಿಗುತ್ತೆ, ಪಕ್ಷದಿಂದ ನಮ್ಗೇನಾದ್ರೂ ಸಿಗುತ್ತೆ ಅಂತ ಮಾಡ್ತಾರಲ್ಲ. ನಿಜಕ್ಕೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಇದೆಲ್ಲ ಗೊತ್ತಿತ್ತು, ಗೊತ್ತಿದ್ದೇ ಅವ್ರು ಮಾತನಾಡಿರುವಂಥದ್ದು. ಉಚ್ಚಾಟನೆ ಆದ್ರೂ ಪರವಾಗಿಲ್ಲ ಅಂತಲೇ ಮಾತನಾಡಿರುವಂಥದ್ದು. ಇದು ಈಶ್ವರಪ್ಪನವ್ರಿಗೆ ಮತ್ತೆ ಯತ್ನಾಳ್ ಅವ್ರಿಗೆ ಯಾರು ಹಿಂದೆ ನಿಂತ್ಕೊಂಡು ಏನು ಆಟ ಆಡಿ ಮಧ್ಯದಲ್ಲಿ ಕೈ ಕೊಟ್ರಲ್ಲ, ಹಿಂದೆ ಆಟ ಆಡಿ ಏನೋ ಕಂಡೋರ್ ಮನೆ ಮಕ್ಕಳನ್ನ ಬಾವಿಗೆ ನೂಕಿ ಆಳ ನೋಡ್ತಾರೆ ಅಂತಾರಲ್ಲ, ಆ ರೀತಿ ನೂಕುದವರು ಯಾರು? ಇವತ್ತು ಒಬ್ರಲ್ಲ ಇಬ್ಬರನ್ನ ಹಳ್ಳಕ್ಕೆ ತಳ್ಳಿರುವಂಥದ್ದು ಎಲ್ಲವೂ ಗೊತ್ತಿದೆ, ಆದರೆ ಬಾಯಿ ಮುಚ್ಕೊಂಡು ಕೂತಿದೆ. 2013 2023ರಲ್ಲಿ ಭಾರತೀಯ ಜನತಾ ಪಕ್ಷ ಯಾತಕ್ಕೆ ಬಹುಮತ ಗಳಿಸ್ಲಿಲ್ಲ, ಯಾತಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಗೊತ್ತಾ? ಇಂತಹ ಒಳಜಗಳಗಳಿಂದ, ಇಂತಹ ಭಿನ್ನ ಮತಗಳಿಂದ. ಇನ್ನು 3 ವರ್ಷ ಇದೆ, 3 ವರ್ಷ ಏನ್ ಬೇಕಾದರೂ ತಿರುವು ತಗೋಬಹುದು. ಭಾರತೀಯ ಜನತಾ ಪಕ್ಷ ಯಾವತ್ತಿಗೂ ಬಹುಮತವನ್ನು ಗಳಿಸೇ ಇಲ್ಲ. ಪ್ರಾಮಾಣಿಕವಾದಂತಹ ಕಾರ್ಯಕರ್ತರನ್ನ ಇವರು ಉಚ್ಚಾಟನೆ ಮಾಡ್ಕೊಂಡು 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 ಇಲ್ಲಿ ಈ ಹಿಂದೂವಾದಿಗಳು ಅಂತ ಏನ್ ಹೇಳ್ತಿರಲ್ಲ, ಇವರು ಬಾಯಿ ಮುಚ್ಕೊಂಡು ಕೂತ್ಕೊಂಡಿರುವಂಥದ್ದು ಎಲ್ಲವೂ ಸಹ ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತಿರೋದ್ರಿಂದಲೇ ಈ ತರವಾದಂತಹ ನಿರ್ಧಾರಗಳನ್ನ ಮಾಡಿಕೊಂಡು ಅಂದು ಈಶ್ವರಪ್ಪ, ಇಂದು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.